ಜಾಗತಿಕ ಕ್ರೀಡಾಕೂಟದಲ್ಲಿ ಇಡೀ ಜಗತ್ತನ್ನು ಮಣಿಸಿ ಪದಕ ಗೆದ್ದ ಕ್ರೀಡಾಪಟು ಒಬ್ಬಳು ತನ್ನ ದೇಶದೆದುರು ಸೋತು ಸುಣ್ಣವಾಗಿ ಶರಣಾಗಿದ್ದಾಳೆ. ಎಂದೆಂಥ ಜಟ್ಟಿಗಳನ್ನ ಕುಸ್ತಿ ಕಣದಲ್ಲಿ ಮಣ್ಣು ಮುಕ್ಕಿಸಿದ ಆಕೆ ನಿನ್ನೆ ಸ್ವತಃ ತನ್ನವರಿಂದಲೇ ಹೀನಾಯವಾಗಿ ಸೋತಿದ್ದಾಳೆ. ಆಕೆಯ ಸೋಲು, ಆಕೆಯ ಹತಾಶೆ ಅದೆಷ್ಟು ಘೋರವಾಗಿದೆ ಅಂದ್ರೆ ಆಕೆ ಇನ್ನು ಈ ಕ್ರೀಡೆಯೇ ನನಗೆ ಬೇಡ ಅಂತ ಜರ್ಜರಿತಳಾಗಿದ್ದಾಳೆ. ಹಾಗೆ ಸೋಲೊಪ್ಪಿಕೊಂಡು ಶರಣಾದ ಕ್ರೀಡಾಪಟು ತನ್ನ ಶೂ ತೆಗೆದು ಚಾನೆಲ್ಗಳ ಮೈಕ್ ಮೇಲೆಯೇ ಇಟ್ಟಿದ್ದು ಆಕಸ್ಮಿಕವೋ ಅಥವಾ ಆ ಚಾನೆಲ್ಗಳ ಕಿಮ್ಮತ್ತು ಅಷ್ಟೇ ಇರೋದು ಎಂದು ಆಕೆ ಆ ಮೂಲಕ ಹೇಳಿದ್ದಾಳೆ ಎಂಬ ಚರ್ಚೆ ಇದೆ. ನಿಮಗೆ ನೆನಪಿರಬಹುದು, ಹೊಸ ಸಂಸತ್ ಭವನದಲ್ಲಿ ನಡೆದ ಕಲಾಪದ ಮೊದಲ ದಿನ ಮಹಿಳಾ ಮೀಸಲಾತಿ ಮಸೂದೆ ಮಂಡಿಸಲಾಯಿತು. ನಾರಿ ಶಕ್ತಿ ವಂದನ್ ಅಧಿನಿಯಂ ಅಂತ ಅದನ್ನ ಹೆಸರಿಸಲಾಗಿತ್ತು. ಮಹಿಳಾ ಮೀಸಲಾತಿ ಮಸೂದೆ ತರುವುದಕ್ಕಾಗಿಯೇ ದೇವರು ತನ್ನನ್ನ ಆಯ್ಕೆ ಮಾಡಿದ್ದಾನೆ ಅಂತ ದೇಶದ ಪ್ರಧಾನಿ ಮೋದಿ ಹೇಳ್ಕೊಂಡ್ರು. ದೇಶದ ಅಭಿವೃದ್ಧಿ ಪ್ರಕ್ರಿಯೆಯಲ್ಲಿ ಹೆಚ್ಚು ಹೆಚ್ಚು ಮಹಿಳೆಯರು ಸೇರಬೇಕು ಅಂತ ಬಯಸೋದಾಗಿ ಕೂಡ ಹೇಳಿದ್ರು. ಕ್ರೀಡೆಯಿಂದ ಸ್ಟಾರ್ಟ್ಅಪ್ಗಳವರೆಗೆ ಜೀವನದ ವಿವಿಧ ಆಯಾಮಗಳಲ್ಲಿ ಭಾರತೀಯ ಮಹಿಳೆಯರ ಕೊಡುಗೆಗಳಿವೆ ಅಂತಲೂ ಹೇಳಿದ್ರು. ಹೀಗೆಲ್ಲ ಮಾತುಗಳ ಮಹಲು ಕಟ್ಟುವ ಮೋದಿ ದರ್ಬಾರಿನಲ್ಲಿ ಈ ದೇಶಕ್ಕೆ ಪ್ರಶಸ್ತಿ ತಂದ ಹೆಮ್ಮೆಯ ಮಹಿಳಾ ಕ್ರೀಡಾಪಟುಗಳು ಬೀದಿಗೆ ಬಂದು ತಮಗಾದ ಘೋರ ಅನ್ಯಾಯ ಹೇಳಿಕೊಂಡು ಕಣ್ಣೀರು ಹಾಕಿದ್ರು ಎಂಬುದು ನಿಮಗೆ ಗೊತ್ತಿದೆ. ಆ ಹೆಣ್ಣು ಮಕ್ಕಳ ಮೇಲೆ ನಡೆಯಿತೆನ್ನಲಾದ ಲೈಂಗಿಕ ದೌರ್ಜನ್ಯ ಪ್ರಕರಣದ ಆರೋಪಿ ಕೂಡ ಮೋದಿ ಪಕ್ಷದ್ದೇ ಸಂಸದ. ಆತನ ವಿರುದ್ಧ ಚಾರ್ಜ್ ಶೀಟ್ ಆಗಿದ್ರೂ ಆತನನ್ನ ಈವರೆಗೂ ಬಂಧಿಸಲಾಗಿಲ್ಲ. ಈಗ ಅದೇ ಲೈಂಗಿಕ ಕಿರುಕುಳ ಆರೋಪಿ bjp ಸಂಸದನ ಆಪ್ತನೇ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಹುದ್ದೆಗೆ ಆಯ್ಕೆಯಾಗಿರುವುದನ್ನ ಈ ದೇಶ ನೋಡ್ತಾ ಇದೆ. ಅದನ್ನು ಆ ಆರೋಪಿ ಸಂಸದ ತನ್ನ ದೊಡ್ಡ ಗೆಲುವು ಅಂತ ಹೇಳ್ಕೊಂಡು ಸಂಭ್ರಮಿಸುವುದನ್ನು ಈ ದೇಶ ನೋಡ್ತಾ ಇದೆ. ನೊಂದ ಒಲಿಂಪಿಕ್ಸ್ ಪದಕ ವಿಜೇತ ಮಹಿಳಾ ಕುಸ್ತಿಪಟು ಕಣ್ಣೀರಿಡುತ್ತಲೇ ತನ್ನ ನೆಚ್ಚಿನ ಕ್ರೀಡಾ ಬದುಕಿಗೆ ವಿದಾಯ ಹೇಳಿದ್ದನ್ನ ಈ ದೇಶ ನೋಡ್ತಾ ಇದೆ. ಹಾಗಾದ್ರೆ ಏನ್ ನಡೀತಾ ಇದೆ ಈ ದೇಶದಲ್ಲಿ? ಇದೆಂಥ ಬಗೆಯ ನಾರಿ ಶಕ್ತಿ ವಂದನ್? ಲೈಂಗಿಕ ಕಿರುಕುಳ ನೀಡಿದ ಆರೋಪಿ ತಾನು ಗೆದ್ದೆ ಎಂದು ಬೀಗುವ ದೇಶದ ಹೆಮ್ಮೆಯ ಹೆಣ್ಣು ಮಕ್ಕಳು, ಕುಸ್ತಿಪಟುಗಳು ಇನ್ನು ತಮ್ಮಿಂದ ಆಗದು ಎಂದು ಕೈಚೆಲ್ಲಿ ಕ್ರೀಡೆಯನ್ನೇ ಬಿಡುವ ನಯಾ ಭಾರತ್ ಪ್ರಧಾನಿ ಮೋದಿ ಆಡಳಿತದಲ್ಲಿ ಈ ದೇಶದಲ್ಲಿ ನಿರ್ಮಾಣವಾಗಿದೆ. ಹಾಗಾದ್ರೆ ಇದೆಂತ ಭೇಟಿ ಬಚಾವೋ? ಇದು ಯಾರಿಗೆ ಅಮೃತ್ ಕಾಲ? ಭಾರತೀಯ ಕುಸ್ತಿ ಫೆಡರೇಷನ್ಗೆ ಡಬ್ಲ್ಯೂ ಎಫ್ ಐ ಹೊಸ ಅಧ್ಯಕ್ಷನಾಗಿ ತನ್ನ ಆಪ್ತನೇ ಆಯ್ಕೆಯಾಗಿರುವುದನ್ನು ಲೈಂಗಿಕ ದೌರ್ಜನ್ಯ ಪ್ರಕರಣದ ಆರೋಪಿ bjp ಸಂಸದ Brij Bhushan Sharan Singh ಒಂದೆಡೆ ಸಂಭ್ರಮಿಸುತ್ತಿರುವಾಗಲೇ ದೇಶಕ್ಕೆ ಒಲಿಂಪಿಕ್ಸ್ನಲ್ಲಿ ಪದಕ ತಂದಿದ್ದ ಹೆಮ್ಮೆಯ ಕ್ರೀಡಾಪಟು Sakshee Malikkh ಅಳುತ್ತಳುತ್ತಲೇ ಕುಸ್ತಿಗೆ ವಿದಾಯ ಹೇಳಿದ್ದಾರೆ. ಕುಸ್ತಿ ಫೆಡರೇಷನ್ಗೆ ಮಹಿಳಾ ಅಧ್ಯಕ್ಷರು ಬರಬೇಕೆಂಬುದು ಫೆಡರೇಷನ್ ಅಧ್ಯಕ್ಷನ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿ ಪ್ರತಿಭಟನೆ ನಡೆಸಿದ್ದ ಹೆಣ್ಣು ಮಕ್ಕಳ ಬೇಡಿಕೆಯಾಗಿತ್ತು.
ಆದ್ರೆ ಸ್ಪರ್ಧೆಯಲ್ಲಿದ್ದ ಅನಿತಾ ಶೆರಾನ್ ಅವರು ಚುನಾವಣೆಯಲ್ಲಿ ಸೋಲೋದ್ರೊಂದಿಗೆ ಆ ನೊಂದ ಮಹಿಳಾ ಕುಸ್ತಿಪಟುಗಳ ಕನಸು ಭಗ್ನವಾಗಿ ಹೋಯಿತು. ಮತ್ತು ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿರುವ ಆರೋಪ ಹೊತ್ತ ಕಳಂಕಿತ bjp ಸಂಸದ ತಾನು ಗೆದ್ದೆ ಎಂದು, ತಾನು ಗೆಲ್ಲುತ್ತಲೇ ಇರುತ್ತೇನೆ ಎಂದು ಕೊಚ್ಚಿಕೊಳ್ಳೋದು ಈ ದೇಶದಲ್ಲಿ ಆತನ ಪಕ್ಷ, ಈ ದೇಶವನ್ನು ಆಳುತ್ತಿರುವ ಪಕ್ಷ ಹೆಣ್ಣು ಮಕ್ಕಳ ಬಗ್ಗೆ ಏನು ಭಾವನೆ ಹೊಂದಿದೆ ಎಂಬುದಕ್ಕೆ ಸಾಕ್ಷಿಯಂತಿದೆ. ತಿಂಗಳುಗಟ್ಟಲೆ ಆ ಹೆಣ್ಣು ಮಕ್ಕಳು ತಮಗೆ ಅನ್ಯಾಯವಾಗಿದೆ ಅಂತ ಪ್ರತಿಭಟಿಸಿದ್ರು. ಆದ್ರೆ ನಡು ಬೀದಿಯಲ್ಲೇ ಅವರ ಮೇಲೆ ಪೊಲೀಸರು ತಮ್ಮ ತಾಕತ್ತಿನ ಪ್ರದರ್ಶನ ಮಾಡಿದ್ದನ್ನ ಈ ದೇಶ ನೋಡ್ಬೇಕಾಯ್ತು. ಆ ಹೆಣ್ಣು ಮಕ್ಕಳು ಕಣ್ಣೀರು ಹಾಕುತ್ತಾ ಗೆದ್ದ ಪದಕಗಳನ್ನ ನದಿಗೆ ಚೆಲ್ಲಲು ಹೊರಟಿದ್ದ ಸನ್ನಿವೇಶವನ್ನು ಈ ದೇಶ ನೋಡ್ತು. ಅದೇ ದೇಶದಲ್ಲಿ ಈಗ ಕಳಂಕಿತನ ಆಪ್ತನೇ ಎಲ್ಲಿ ಮಹಿಳಾ ಕ್ರೀಡಾಪಟುಗಳಿಗೆ ಅನ್ಯಾಯವಾಗುತ್ತೋ ಅಲ್ಲಿಗೆ ಮುಖ್ಯಸ್ಥನಾಗಿ ಬಂದು ಕೂರುವಂತಾಗಿದೆ. ಅದರರ್ಥ ಸ್ವತಃ ಕಳಂಕಿತ ಸಂಸದನೇ ಬಂದು ಕೂತಂತಾಗಿದೆ. ಮತ್ತು ಹಾಗಾಗುವುದಕ್ಕೆ ಈ ವ್ಯವಸ್ಥೆ, ಆತನ ಪಕ್ಷವೇ ಎಲ್ಲ ದಾರಿಯನ್ನ ನಿರ್ಮಿಸಿಕೊಟ್ಟಿದೆ ಎಂಬುದನ್ನ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಬ್ರಿಜಭೂಷಣ್ ಆಪ್ತ Sanjay Singh ಸ್ಪರ್ಧೆಗೆ ಮಹಿಳಾ ಕುಸ್ತಿಪಟುಗಳು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದರು. ಅವರು ಸ್ಪರ್ಧಿಸದಂತೆ ನೋಡಿಕೊಳ್ಳಬೇಕೆಂದು ಒಲಿಂಪಿಕ್ಸ್ ಪದಕ ವಿಜೇತ ಕುಸ್ತಿಪಟುಗಳು ಕ್ರೀಡಾ ಸಚಿವ ಅನುರಾಗ್ ಠಾಕೂರ್ ಬಳಿ ಮನವಿ ಕೂಡ ಮಾಡಿಕೊಂಡಿದ್ರು. ವಿಪರ್ಯಾಸವೆಂದ್ರೆ ಕಳಂಕಿತನ ಆಪ್ತ ಮಾತ್ರವಲ್ಲ, ಫೆಡರೇಷನ್ನ ಹದಿನೈದು ವಿವಿಧ ಸ್ಥಾನಗಳಲ್ಲಿ ಹದಿಮೂರು ಸ್ಥಾನಗಳಿಗೆ ಆತನ ಕಡೆಯವರೇ ಆಯ್ಕೆಯಾಗಿದ್ದಾರೆ. ಬ್ರಿಜಭೂಷಣ್ ಬೆಂಬಲಿಗರು ಸ್ಪರ್ಧಿಸುವುದಿಲ್ಲ ಎಂದಿದ್ದ ಸರ್ಕಾರ ತನ್ನ ಮಾತಿನಂತೆ ನಡೆದುಕೊಳ್ಳದಿರೋದು ದುರಾದೃಷ್ಟಕರ ಅಂತ ಕುಸ್ತಿಪಟುಗಳು ನೋವಿನಿಂದ ಹೇಳಿದ್ದಾರೆ. ಮಹಿಳಾ ಕುಸ್ತಿಪಟುಗಳಿಗೆ ನ್ಯಾಯ ಸಿಗುತ್ತದೆ ಎಂಬ ನಂಬಿಕೆ ಇಲ್ಲ, ಈ ಆತಂಕವನ್ನು ಅವರೆಲ್ಲರೂ ವ್ಯಕ್ತಪಡಿಸಿದ್ದಾರೆ. ಮಹಿಳಾ ಕುಸ್ತಿಪಟುಗಳು ಮುಂದೆಯೂ ಶೋಷಣೆ ಅನುಭವಿಸಬೇಕಾಗಬಹುದು ಅಂತ ಕುಸ್ತಿಪಟು Vinesh Phogat ಚಿಂತೆಯಿಂದ ಹೇಳಿದ್ದಾರೆ. ಅತ್ಯಂತ ನೋವಿನ ಸಂಗತಿ ಎಂದ್ರೆ ಇಂತಹದೊಂದು ರಾಜಕಾರಣದ ನಡುವೆ ತೀರಾ ನೊಂದಿರೋದು ದೇಶಕ್ಕೆ ಜಾಗತಿಕ ಕ್ರೀಡಾಕೂಟದಲ್ಲಿ ಕೀರ್ತಿ ತಂದ ಒಬ್ಬ ಕ್ರೀಡಾಪಟು. ಕುಸ್ತಿಗೆ Sakshee Malikkh ವಿದಾಯ ಹೇಳಿದ್ದಾರೆ. ಅವರ ನೋವು, ಹತಾಶೆ ಎಂಥದ್ದು ಎಂಬುದನ್ನು ಅವರ ಈ ನೋವು ತುಂಬಿದ ನಿರ್ಧಾರದಿಂದ ಅರ್ಥ ಮಾಡಿಕೊಳ್ಬಹುದು. ಆಕೆ ಒಲಿಂಪಿಕ್ನಲ್ಲಿ ಪದಕ ಗೆದ್ದ ಭಾರತದ ಮೊದಲ ಮಹಿಳಾ ಕುಸ್ತಿಪಟು ಎಂಬ ಹೆಗ್ಗಳಿಕೆಯನ್ನು ಹೊಂದಿದ್ರು. ನಾನು ಕುಸ್ತಿ ತೊರಿತಾ ಇದ್ದೀನಿ, ಇನ್ಮುಂದೆ ನನ್ನನ್ನು ಕುಸ್ತಿ ಮ್ಯಾಟ್ ಮೇಲೆ ನೋಡಲಾರಿರಿ ಅಂತ ಸಾಕ್ಷಿ ಕಣ್ಣೀರು ಹಾಕಿದ್ದಾರೆ. ಇಂಥ ಸನ್ನಿವೇಶದಲ್ಲಿ ತಾನು ಗೆದ್ದಿದ್ದೇನೆ ಅಂತ ಕಳಂಕಿತ bjp ಸಂಸದ ಹೇಳಿಕೊಂಡು ಸಂಭ್ರಮ ಪಡ್ತಾ ಇರೋದ್ರ ಬಗ್ಗೆ ಈ ದೇಶ ನಾಚಿ ತಲೆ ತಗ್ಗಿಸುವಂತಾಗಿದೆ. ಇದು ಯಾವ ಥರದ ಗೆಲುವು ಎಂಬುದನ್ನ ಆ ಕಳಂಕಿತ ಸಂಸದನ ಬೆನ್ನಿಗೆ ನಿಂತಿರುವ bjp ಹೇಳಬೇಕು. ಆತನನ್ನ ಇನ್ನೂ ಬಂಧಿಸದ ಗೃಹ ಸಚಿವ ಅಮಿತ್ ಶಾ ಅವರು ಹೇಳಬೇಕು. ತನ್ನ ಪಕ್ಷದಲ್ಲಿ ಹಾಗೂ ಸಂಸತ್ನಲ್ಲಿ ಇನ್ನೂ ಅಂತಹ ಸಂಸದರನ್ನ ಉಳಿಸಿಕೊಂಡಿರುವ ಪ್ರಧಾನಿ ಮೋದಿ ಅವರು ಹೇಳಬೇಕು. ಮಹಿಳಾ ಮೀಸಲಾತಿ ಮಸೂದೆ ತರಲೆಂದೇ ದೇವರು ತನ್ನನ್ನ ಆಯ್ಕೆ ಮಾಡಿರುವುದು ಅಂತ ಹೇಳ್ಕೊಳ್ಳುವ ಮೋದಿಯವರ ದರ್ಬಾರಿನಲ್ಲಿ ಇಂಥ ಒಂದು ಗೆಲುವು ಇದೆಯಾ?
ಅನ್ಯಾಯವಾಗಿದೆ ಎಂಬ ಹೆಣ್ಣು ಮಕ್ಕಳ ನೋವಿಗೆ ಕಿವಿಗೊಡದವರು, ಬದುಕಿನಲ್ಲಿ ತಪಸ್ಸಿನಂತೆ ಸಾಧಿಸಿಕೊಂಡು ಬಂದಿದ್ದ ಕುಸ್ತಿಗೆ ವಿದಾಯ ಹೇಳುವ ಹತಾಶ ಸ್ಥಿತಿಗೆ ಒಬ್ಬ ಅದ್ಭುತ ಮಹಿಳಾ ಕ್ರೀಡಾಪಟುವನ್ನ ತಳ್ಳಿದವರು ಆ ನೋವನ್ನು, ಆ ಕಣ್ಣೀರನ್ನು ತಮ್ಮ ಗೆಲುವೆಂದು ಅಟ್ಟಹಾಸಗೈತಿದ್ದಾರೆ. ಇದಕ್ಕಿಂತ ಹೀನಾಯವಾದುದು ಮತ್ತೇನಿರಲು ಸಾಧ್ಯ? ಯಾಕಂದ್ರೆ ಹೆಣ್ಣು ಮಕ್ಕಳ ರಕ್ಷಣೆ, ಹೆಣ್ಣು ಮಕ್ಕಳಿಗೆ ಗೌರವ ಎಂಬುದೆಲ್ಲ ಬಿಜೆಪಿಯವರಿಗೆ, ಮೋದಿಯವರಿಗೆ ರಾಜಕಾರಣದ ಭಾಗ ಮಾತ್ರ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್, ಸಂಸದ ಕಲ್ಯಾಣ್ ಬ್ಯಾನರ್ಜಿ ತನ್ನ ಮಿಮಿಕ್ರಿಯನ್ನ ಮಾಡಿದ್ರಿಂದ ಜಾಟ್ ಸಮಾಜಕ್ಕೆ ಅವಮಾನ ಆಯಿತು ಅಂತ ಹೇಳಿದ್ರು. ಹಾಗಾದ್ರೆ ಜಾಟ್ ಸಮುದಾಯಕ್ಕೆ ಸೇರಿದ ಕ್ರೀಡಾಪಟುವಿನ ಈ ಅಪಾರ ದುಃಖಕ್ಕೆ, ಆಕೆಯ ಕಣ್ಣೀರಿಗೆ, ಆಕೆ ಇಂದು ಕುಸ್ತಿಗೆ ವಿದಾಯ ಹೇಳುವಂತಾಗಿರುವುದಕ್ಕೆ ಕಾರಣರಾದವರು ಜಾಟ್ ಸಮಾಜಕ್ಕೆ ಅವಮಾನ ಮಾಡಿದಂತಾಗ್ಲಿಲ್ವೇ? ತನಗೆಷ್ಟು ನೋವಾಗಿರಬಹುದು ಎಂದೆಲ್ಲ ಹೇಳುವ ಅವರಿಗೆ ಸಾಕ್ಷಿ ಮಲಿಕ್ರ ಸಂಕಟ ಯಾಕೆ ಅರ್ಥ ಆಗೋದಿಲ್ಲ? ಅವಮಾನವಾಗಿದೆ ಎಂದು ರಾಜಕಾರಣ ಮಾಡುವವರಿಗೆ ದೇಶಕ್ಕೆ ಕೀರ್ತಿ ತಂದ ಸಾಕ್ಷಿ ಮಲಿಕ್ಗೆ ಆದ ಘೋರ ಅವಮಾನ ಕಾಣಿಸೋದಿಲ್ವಾ? ಯಾರಿಗೆ ಆಗಿರುವ ಅವಮಾನ ಹೆಚ್ಚು ಎಂಬುದು ಇವರ ರಾಜಕೀಯದ ದೃಷ್ಟಿಗೆ ತೋಚೋದಿಲ್ವಾ? ಮೋದಿ ದರ್ಬಾರಿನಲ್ಲಿ ಉಪರಾಷ್ಟ್ರಪತಿ ಕೂಡ ಚುನಾವಣೆ ಪ್ರಚಾರದ ಭಾಗವಾಗಿ ಬಿಡುವುದು ನಡೆಯುತ್ತೆ. ಇಂಥ ಸರ್ಕಾರ Sakshee Malikkh ಅಂತ ಹೆಣ್ಣು ಮಗಳ ಕಣ್ಣೀರಿಗೆ ಸ್ಪಂದಿಸೋದು ಹೇಗೆ ಸಾಧ್ಯ? ಪ್ರಶ್ನೆ ತುಂಬಾ ಕೇಳ್ತಾರೆ ಅಂತ ಸಂಸದರನ್ನ ಅಮಾನತು ಮಾಡೋದು ಈ ವಿಶ್ವಗುರುವಿನ ಮಾದರಿಯಾಗಿರುವಾಗ ಇಲ್ಲಿ ಪ್ರಜಾಸತ್ತಾತ್ಮಕವಾಗಿ ಏನನ್ನಾದ್ರೂ ನಿರೀಕ್ಷಿಸಲು ಸಾಧ್ಯವೇ? ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವಿನ್ನು Vartha Bharati YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.